ಎಲ್ಲರಿಗೂ ತಾಯಂದಿರ ದಿನದ ಶುಭಾಶಯಗಳು. ನಮಸ್ಕಾರ, AravathNalku ಚಾನಲ್ಗೆ ಸ್ವಾಗತ. ನಾನು ಚಂದನ್. ಇವತ್ತು ವಿಶ್ವ ತಾಯಂದಿರ ದಿನಾಚರಣೆ. ತಾಯಿ ಅಥವಾ ತಾಯ್ತನನ ಸೆಲೆಬ್ರೇಟ್ ಮಾಡಬೇಕು ಅಂದರೆ ನಾವು ಡೇ ಟು ಟೈಮು ನೋಡೋದು ಬೇಕಿಲ್ಲ. ಹಾಗೆ ತಾಯ್ತನ ಅನ್ನೋದು ಬರೀ ಹೆತ್ತ ತಾಯಿಗಷ್ಟೇ ಮಾತ್ರ ಸೀಮಿತವಾಗಿರದೆ ತಾಯಿ ಪ್ರೀತಿ ತೋರಿಸೋ ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗೆಳೆಯ, ಗೆಳತಿ ಇವರೆಲ್ಲರಿಗೂ ಈ ದಿನ ಮೀಸಲು. ತಾಯಿಯ ಮಾತೃ ಹೃದಯ ಇರೋ ಎಲ್ಲ ಮನುಷ್ಯರಿಗೂ ಮದರ್ಸ್ ಡೇ ವಿಶಸ್ ಹೇಳ್ತಾ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ Amma heLida ಎಂಟು ಸುಳ್ಳುಗಳು. ಲೇಖಕರು ಎ. ಆರ್. ಮಣಿಕಾಂತ್, ಪ್ರಕಾಶಕರು ನೀಲಿಮಾ ಪ್ರಕಾಶನ. ಪುಟಗಳು 164, ಬೆಲೆ 160 ರೂಪಾಯಿಗಳು. ಜಾನ್ರ ಕಥಾ ಸಂಕಲನ. ಈ ಪುಸ್ತಕ 35 ಸಣ್ಣ ಕಥೆಗಳನ್ನು ಒಳಗೊಂಡಿರೋ ಕಥಾ ಸಂಕಲನ. ಪ್ರತಿಯೊಂದು ಕಥೆನೂ ಮಾರಲ್ ಬೇಸ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಈ ಪುಸ್ತಕದ ಕೆಲವು ಕಥೆಗಳನ್ನ ನೀವು ಆಲ್ರೆಡಿ ವಾಟ್ಸಪ್ಪು ಇಲ್ಲ ಫೇಸ್ಬುಕ್ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಓದಿರ್ಬೋದು. ಆದ್ರೂ ಒಂದಕ್ಕಿಂತ ಒಂದು ಕಥೆಗಳು ತುಂಬ ಮನಮುಟ್ಟೋ ಹಾಗೆ ಇದೆ. ಕೆಲವು ಕಥೆಗಳು ಇನ್ಸ್ಪೈರಿಂಗ್ ಆಗಿದ್ದರೆ ಕೆಲವು ಕಥೆಗಳು ತಂದೆ ತಾಯಿನ ಹೇಗೆ ನೋಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡುತ್ತೆ. ಕೆಲವೊಂದು ಕಥೆಗಳು ಪ್ರೀತಿಲಿ ಹೇಗೆ ಬೀಳಬೇಕು ಅಂತ ಹೇಳ್ಕೊಟ್ರೆ, ಇನ್ನು ಕೆಲವು ಕಥೆಗಳು ಪ್ರೀತಿಯಿಂದ ಹೇಗೆ ಮೇಲೆ ಏಳಬೇಕು ಅನ್ನೋದನ್ನು ತಿಳಿಸ್ಕೊಡುತ್ತೆ. ಈ ಪುಸ್ತಕದಲ್ಲಿ ಕೆಲವೊಂದು ಸ್ಟೋರೀಸು ನಮಗೆ ಒಂಚೂರು ಓವರ್ ಅನ್ನಿಸ್ತು. ಯಾಕೆಂದರೆ ಈ ಥರ ಘಟನೆಗಳು ನಮ್ಮ ನಿಜ ಜೀವನದಲ್ಲಿ ನಡೆಯೋದು ತುಂಬಾ ಅಪರೂಪ. ಬಟ್ ಈ ಥರ ಅನಾಲಿಸಿಸ್ ಎಲ್ಲ ಬಿಟ್ಟು ನೀವು ಈ ಪುಸ್ತಕ ಓದಿದ್ರೆ ಒಂದು ಒಳ್ಳೆ ಮೋಟಿವೇಶ್ನಲ್ ಬುಕ್ ಓದಿದ ಅನುಭವ ನಿಮ್ಮದಾಗತ್ತೆ. ಮಣಿಕಾಂತ್ ಅವರ ಬರವಣಿಗೆ ಶೈಲಿ ಬಗ್ಗೆ ಎರಡು ಮಾತಿಲ್ಲ. ತುಂಬ ಸರಳವಾದ ಭಾಷೆಯಲ್ಲಿ ಬರೀತಾರೆ ಮತ್ತು ಓದುಗನನ್ನು ಹಿಡಿದಿಡುವ ಅವರ ನಿರೂಪಣೆ ಶೈಲಿ ತುಂಬ ಅದ್ಭುತ. ಈ ಪುಸ್ತಕ ಯಾವಾಗ ಮುಗೀತು ಅಂತ ನಮಗೆ ಗೊತ್ತೇ ಆಗಲ್ಲ, ಆ ಥರ ಓದಿಸ್ಕೊಂಡು ಹೋಗತ್ತೆ. ಇದರಲ್ಲಿ ಒಂದು ಕತೆ ಪುಸ್ತಕದ Title Amma heLida ಎಂಟು ಸುಳ್ಳುಗಳು. ಇದರಲ್ಲಿ ನಮ್ಮ, ನಿಮ್ಮ, ಬಹುಶಃ ಎಲ್ಲರ ತಾಯಂದರು ಮಾಡಿರೋ ತ್ಯಾಗಗಳ ಬಗ್ಗೆ ಇದೆ. ಫಾರ್ ಎಕ್ಸಾಂಪಲ್, ನನಗೆ ಊಟ ಇಲ್ಲದೇ ಇದ್ದರೂ ತನ್ನ ಮಕ್ಕಳು ಹೊಟ್ಟೆ ತುಂಬ ತಿನ್ಬೇಕನ್ನೋದು, ಇಲ್ಲ ತನಗೆ ಬಟ್ಟೆ ಇಲ್ಲದೇ ಇದ್ದರೂ ನನ್ನ ಮಕ್ಕಳು ಚೆನ್ನಾಗಿರೋ ಬಟ್ಟೆ ಹಾಕೋಬೇಕು ಅನ್ನೋದು, ಇತ್ಯಾದಿ ಇತ್ಯಾದಿ. ಮೊದಲೇ ಹೇಳಿದಾಗೆ ಈ ಥರ ಯಾರೇ ತ್ಯಾಗ ಮಾಡಿದರೂ ಅವರು ನಮಗೆ ತಾಯಿ ಸಮಾನ. ಆ ಥರ ತಾಯಿ ಮನಸ್ಸಿರೋ ಎಲ್ಲರಿಗೂ ಮತ್ತೊಮ್ಮೆ ವರ್ಲ್ಡ್ಸ್ ಮದರ್ಸ್ ಡೇ ವಿಶಸ್ ಹೇಳ್ತಾ ಈ ಪುಸ್ತಕದಿಂದ ಒಂದು ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ Subscribe ಆಗಿ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ.
ಮೊದಲನೇ ಪ್ಯಾರಾಗ್ರಾಫ್. ಮಕ್ಕಳು ಚೆನ್ನಾಗಿರಲಿ ಎಂಬ ಒಂದೇ ಕಾರಣಕ್ಕಾಗಿ ಅಮ್ಮ ಮೇಲಿಂದ ಮೇಲೆ ಒಂದೊಂದೇ ಸುಳ್ಳು ಹೇಳ್ತಿದ್ಲು. ಅದೆಲ್ಲ ಸುಳ್ಳು ಅಂತ ನನಗೆ ಗೊತ್ತಾಗುವ ವೇಳೆಗೆ ತುಂಬ ತಡವಾಗಿತ್ತು. ಈಗ ಅಮ್ಮ ಹೇಳಿದ್ದ ಸುಳ್ಳುಗಳನ್ನೆಲ್ಲ ಸಂದರ್ಭ ಸಹಿತ ನಿಮ್ಮೊಂದಿಗೆ ಹಂಚ್ಕೋಬೇಕು ಅನ್ನಿಸ್ತಿದೆ ಸರ್. ನಾನು ಆಗಷ್ಟೇ 1ನೇ ತರಗತಿಗೆ ಸೇರಿದ್ದೆ. ಯಥಾ ಪ್ರಕಾರ ಮನೆಯಲ್ಲಿ ಮಧ್ಯಾಹ್ನದ ಬಡತನವಿತ್ತು. ಬೆಳಗ್ಗೆ ಹೊತ್ತು ತಿಂಡಿ ತಿಂದು ನಮಗೆ ಅಭ್ಯಾಸವೇ ಇರಲಿಲ್ಲ. ಬೆಳಗ್ಗೆ ಬೆಳಗ್ಗೆನೆ ಅಮ್ಮ ಅಕ್ಕಿಯದೋ ರಾಗಿದೋ ಗಂಜಿ ಮಾಡ್ತಿದ್ಲು. ಅಪ್ಪ ಲಘು ಬಗೆಯಿಂದ ಗಂಜಿ ಕುಡಿದು ಹೋದ ಮೇಲೆ ಉಳಿದಿದ್ದರಲ್ಲಿ ನಾನು ಅಮ್ಮ ಪಾಲು ಮಾಡ್ಕೋತಾ ಇದ್ವಿ. ತುಂಬ ಸಂದರ್ಭಗಳಲ್ಲಿ ಏನಾಗ್ತಾ ಇತ್ತು ಅಂದರೆ, ಅಮ್ಮ ತಟ್ಟೆಗೆ ಗಂಜಿ ಹಾಕಿದ ತಕ್ಷಣ ನಾನು ಘಟಘಟನೆ ಕುಡಿದ್ಬಿಡ್ತಿದ್ದೆ. 2 ನಿಮಿಷದಲ್ಲಿ ನನ್ನ ತಟ್ಟೆ ಖಾಲಿಯಾಗಿದ್ದು ಕಂಡ ಅಮ್ಮ ಒಮ್ಮೆ ಮೆಲ್ಲನೆ ನಕ್ಕು ತನ್ನ ತಟ್ಟೆಯಲ್ಲಿ ಇದ್ದುದನ್ನು ನನಗೆ ಕೊಡ್ತಿದ್ಲು. ನಾನು ಅಚ್ಚರಿಂದ ಅಯ್ಯೋ ಯಾಕಮ್ಮ ಎಂಬಂತೆ ನೋಡಿದರೆ, ಕಂದ ನನಗೆ ಈಗ ಹಸಿವಾಗ್ತಾನೇ ಇಲ್ಲ ನೋಡಪ್ಪ, ನೀನು ಸ್ಕೂಲಿಗೆ ಹೋಗ್ಬೇಕಲ್ಲ, ಸುಸ್ತಾಗತ್ತೆ, ತಗೋ ಹೊಟ್ಟೆ ತುಂಬ ಕುಡಿ, ಹೇಗಿದ್ರೂ ನನಗೆ ಹಸಿವಾಗ್ತಿಲ್ವಲ್ಲ ಅನ್ನುತ್ತಿದ್ದಳು. ಅದು ಅಮ್ಮ ಹೇಳಿದ ಮೊದಲ ಸುಳ್ಳು. ನೀವು ಆಲ್ರೆಡಿ ಈ ಪುಸ್ತಕ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.